ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಭುವನೇಶ್ವರಿ ವಿದ್ಯಾವರ್ಧಕ ಸಂಘ ಶ್ರೀ ಸಂಗಮೇಶ್ವರ ಫಾರ್ಮಸಿ ಕಾಲೇಜಿನಲ್ಲಿ ಹಮ್ಮಿಕೊಂಡ ವಿಶ್ವ ಔಷಧಿ ಕಾರಕ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಶ್ರೀಶೈಲ ಪರೇಟ್ ತಾಲೂಕಾ ಆಸ್ಪತ್ರೆ ತಜ್ಞ ಅಧಿಕಾರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಂಎಂ ಹಂಗರಗಿ, ಪತ್ರಕರ್ತ ಇಸ್ಮಾಯಿಲ್ ಶೇಖ್, ಕನಿಪ ತಾಲೂಕಾ ಅಧ್ಯಕ್ಷ ಆನಂದ್ ಶಾಬಾದಿ, ಕನಿಪ ಧ್ವನಿ ತಾಲೂಕಾ ಅಧ್ಯಕ್ಷ ಪಂಡಿತ್ ಯಂಪುರೆ, ಮಹಾಂತೇಶ್ ನಲ್ಲನೂರ್, ಕಸಾಪ ತಾಲೂಕಾ ಅಧ್ಯಕ್ಷ ಶಿವಾನಂದ್ ಬಡಾನೂರ್, ಸುರೇಶ್ ಬಬಲೇಶ್ವರ್, ಮಲ್ಲಣ್ಣಗೌಡ ಪಾಟೀಲ್ ಹಾಗೂ ಸಂಸ್ಥೆ ಅಧ್ಯಕ್ಷರು ಚಂದ್ರಶೇಖರ್ ನಾಗರಬೆಟ್ಟ, ಪ್ರಾಚಾರ್ಯರು ಸಂದೀಪ್, ಮುಖ್ಯ ಗುರುಗಳಾದ ರಾಜು ಕಾಂಬ್ಳೆ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಸವೇಶ್ವರನನ್ನು ನಾವು ಹೃದಯಕಮಲದಲ್ಲಿ ಸ್ಮರಿಸುತ್ತಾ, ಈ ದಿವಸ ತಮ್ಮೆಲ್ಲರಿಗೂ ವಿಶ್ವ ಫಾರ್ಮಸಿ ದಿನಾಚರಣೆಯ ನಿಮಿತ್ತವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ.
ಮಲ್ಲನಗೌಡ ಪಾಟೀಲ್ ಅವರೇ ಹಾಗೂ ಆನಂದ್ ಶಾಬಾದಿ ಅವರೇ ಹಾಗೂ ಇನ್ನೋರ್ವರಾದ ಇಸ್ಮಾಯಿಲ್ ಶೇಖ್ ಅವರೇ, ಇವತ್ತಿನ ದಿವಸ ನಾವು ವರ್ಲ್ಡ್ ಫಾರ್ಮಾ
ಸೊ ಎವ್ರಿ ಅಂದ್ರೆ ನಮಗೆಲ್ಲ ಗೊತ್ತೈತಿ, ಬಹಳ ಪ್ರೊಫೆಷನಲ್ ಮೆಡಿಕಲ್, ನರ್ಸಿಂಗ್ ಅವು ಇವು. ಸೊ ಅವರಿಗೆಲ್ಲರಿಗೂ ತಮ್ಮದೇ ಆದಂತ ಒಂದು ಪ್ರೊಫೆಷನ್ ಒಳಗ ಎಥಿಕಲ್ ಮತ್ತು ಮಾರಲ್, ಎಥಿಕಲಿ ಮತ್ತು ಮಾರಲ್ ಅಂತ ಏನಂತೇವೆ ತತ್ವಗಳು ಇರ್ತಾವ. ಸೊ ಹಂಗ ಇಲ್ಲಿ ನಮ್ಮ ಫಾರ್ಮಸಿ ಅವರಿಗೆ ತಮ್ಮ ಜಾಬ್ ಬಗ್ಗೆ, ತಮ್ಮ ಬಿಸ್ನೆಸ್ ಬಗ್ಗೆ ಮತ್ತು ತಮ್ಮ ಪ್ರೊಫೆಷನಲ್ ಬಗ್ಗೆ ಹೇಳ್ಕೊಡೋದೇ ಈ pharmacist oath. So every pharmacist ಆಗ್ಬೇಕಪ್ಪ ಅಂತಂದ್ರೆ ನಮ್ಗೆ ಗೊತ್ತೈತಿ ಏನಂದ್ರೆ ಡಿಪ್ಲೊಮಾ ಅಥವಾ ಬಿ ಫಾರ್ಮಸಿ ಮುಗಿಸಿದ ಫಾರ್ಮಸಿಸ್ಟ್ ಆಗೋದು. ಬಟ್ ಫಾರ್ಮಸಿಸ್ಟ್ ಆಗ್ಲಿಕ್ಕ ಬರೀ not only the marks ಅಥವಾ ಎಕ್ಸಾಮ್ ನಾವು ಕಂಡಕ್ಟ್ ಮಾಡಿ ಪಾಸ್ ಆಗೋದಲ್ಲ. ಸೊ ಅದಲ್ಲದೆ ಅವನು ಹೆಂಗಿರ್ಬೇಕು, ಪ್ರೊಫೆಷನಲ್ ಹೆಂಗಿರ್ಬೇಕು ಮತ್ತು ಜಾಬ್ ಒಳಗೆ ಹೆಂಗಿರ್ಬೇಕು ಮತ್ತು ಬಿಸ್ನೆಸ್ ಒಳಗೆ ಹೆಂಗಿರ್ಬೇಕಂತೆ. ಸೊ ಈಗಂತೂ ಹೆಂಗಾಗಿದೆ ಪ್ರೆಸೆಂಟ್ ಆಗಿ ಆಲ್ಮೋಸ್ಟ್ ಎಲ್ಲ ಬರೀ ಬಿಸ್ನೆಸ್ ಒಂದ್ ಲೇಯರ್ ಮ್ಯಾಗ. ಸೊ ಜಸ್ಟ್ ಮೆಡಿಕಲ್ ಅಪ್ಪ ಅಂತಂದ್ರೆ ಒಂದು ಬಿಸ್ನೆಸ್ ಪರ್ಪಸ್, ಎಂಟನೇ ತಂದು 8 ರೂಪಾಯಿ ಮಾರೋದು. ಸೊ ಇದು ಬಿಸ್ನೆಸ್. ಬಟ್ ಬಿಸ್ನೆಸ್ ಬೇಕು, ಅದ್ರ ಜೊತೆ ನಾವು ಪ್ರೊಫೆಷನಲ್ ಯಾವ ರೀತಿ ಇರಬೇಕು. ಸೊ ಅದರ ಸಂಬಂಧ ಹೇಳೋದೇ ಈ ಫಾರ್ಮಸಿಸ್ಟ್ ಓತ್ ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ಇವಾಗ ಜಸ್ಟ್ ಹೇಳಿದ್ರಲ್ಲ, ಸೊ ಅದನ್ನ ನೀವು ಯಾರೇ ಫಾರ್ಮಸಿಸ್ಟ್, ಫ್ಯೂಚರ್ ಫಾರ್ಮಸಿಸ್ಟ್ ಆಗೋರು ಏನಿದ್ರು, ಸೊ ಯಾವಾಗ್ಲೂ ನಾವು ಜಾಬ್ ಅಷ್ಟೇ ಅಲ್ಲದೆ ಸೊ ನಮ್ಮ ಪ್ರೊಫೆಷನಲ್ ಬಗ್ಗೆ ನಾವು ಕೇರ್ ಆಗಿ ತಗೋಬೇಕನ್ನ. Thank you. ಅಂತ. ಸೊ ಹಂಗೆ ಈ ನಮ್ಮ ಫಾರ್ಮಸಿ ಎಜುಕೇಶನ್ ರೆಗ್ಯುಲೇಷನ್ ಚೇಂಜ್ ಆಗಿದೆ, ಅದ್ರ ಬಗ್ಗೆ ಮಾತಾಡಿದ್ರು. ಅದೇ ರೀತಿಯಾಗಿ FIP, so India International Pharmacist Federation. So ಈ ವರ್ಷ ಪ್ರತಿ ವರ್ಷ ಅದೇನ್ ಮಾಡ್ತಪ್ಪ ಅಂದ್ರೆ, so World Pharmacist Day September 25 ನಾವು ಆಚರಣೆ ಮಾಡ್ತೀವಲ್ಲ, ಸೊ ಆಚರಣೆ ಮಾಡಕ್ಕೆ ಒಂದು ಥೀಮ್ ಕೊಡುತ್ತೆ. ಸೊ ಈ ವರ್ಷ ಥೀಮ್ ಐತಿ, so meeting global health needs ಅಂತ ಹೇಳಿ. ಸೊ ಜಾಗೃತಿಗೆ ಅಂದ್ರೆ ಆರೋಗ್ಯವಾಗಿರ್ಬೇಕಂದ್ರೆ ಏನೇನೋ ಒಂದು ಔಷಧಗಳನ್ನ ಬೇಕು ಜಾಗೃತಿ ಅಂದ್ರೆ ಅದನ್ನ ಜಾಗತಿಕವಾಗಿ ನಾವು ಪೊಟೆನ್ಶಿಯಲಿ ಮಾಡ್ಬೇಕಂತ. ಸೊ ಅದನ್ನು ಸರ್ ಆಗಲೇ ಆಲ್ರೆಡಿ ಹೇಳಿದ್ರು. ಸೊ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್, ಸೊ ಇದ್ರ ಬಗ್ಗೆ ಎಲ್ಲ. ಸೊ ಇಂಡಿಯಾದೊಳಗ, ಸೊ ಇಂಡಿಯಾ ಈಗ ಅಷ್ಟು ಒಂದು pharma hub.
This day was established by the International Pharmaceutical Federation in 2019. Okay. I would like to say to all guests to below the light of celebrating this function. Felicitation our guest of honor, Srishail Parit sir, Government Pharmacist of Sindagi.
2025 September.